Welcome back to our YouTube channel. ಇಂತ ಪ್ರೊಫೆಷನಲ್ ಆ್ಯಕ್ಟ್ ಮಲ್ಪ್ಲೆ ಯೂಟ್ಯೂಬ್ ವಿಡಿಯೋ ಅವನು.
ಒಂದು ಕೆಲಸ ಮಾಡುದಿಲ್ಲ ಮನೆಯಲ್ಲಿ. ಹತ್ತುವರೆಗೆ ಎದ್ದು ಈಗ ವಿಡಿಯೋ ಮಾಡ್ತಾ ಇದ್ದಾನೆ ಅವನು. ಸ್ವಲ್ಪ ಮಣ್ಣೆಲ್ಲ ತಾ ಇದಕ್ಕೆ ಹಾಕ್ಲಿಕ್ಕೆ, ಬೇರೆ ಗಿಡ ಹಾಕ್ಲಿಕ್ಕೆ ಉಂಟು ಈಗ.
ಹ್ಮ್
ಮನ್ಸು ಮಾಡ್ಕೊಳ್ಬೇಕು ಕೆಲಸ ಮಾಡುವಾಗ. ಅಲ್ಲೆಲ್ಲ ತೋಟ ಕ್ಲೀನ್ ಮಾಡ್ಲಿಕ್ಕೆ ಉಂಟು. ತೆಂಗಿನ ಮಗ ಫುಲ್ ಕಾಮಿಡಿ ಅಂತೆ.
ಎರಡು ಎರಡನೇ ಮಗಗೆ ಫುಲ್ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇದೆ.
ಅವನು ಸ್ವಲ್ಪ ನಾಚಿಕೆ ಅವನಿಗೆ. ಇದಕ್ಕೆಲ್ಲ ಬಿಸಿಲ, ಇದಕ್ಕೆ ಸಹ ಜಾಸ್ತಿ ಬಿಸಿಲಿಲ್ಲ ಇದಕ್ಕೆ.
Hello guys, welcome back to our YouTube channel Savitha Makeup Artist. ನನ್ನ ಚಾನಲ್ ಅಲ್ಲ, ನನ್ನ ಅಮ್ಮನಿದು. ಸೊ ಯಾಕೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದರೆ, ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎಬ್ಸಿದ್ದಾರೆ ನನ್ನಮ್ಮ, ಕೆಲಸ ಉಂಟಂತ ಹೇಳಿ. ಸೊ ಏನು ಕೆಲಸ ಅಂತ ಹೇಳಿ ಹೇಳಲಿಲ್ಲ. ಈ ನಾನೀಗ ಎದ್ದೆ, ಟೈಮ್ ಟೈಮ್ ಟೆನ್ ತರ್ಟಿ ಆಯಿತು. ಅಮ್ಮ, I Bruno, hi fi hi fi hi fi ಗುರು. ನೋಡಿ, ಇದೆಲ್ಲ ಮ್ಯಾಟ್ ಎಲ್ಲ ಅವನೇ ಕಚ್ಚಿ ಕಚ್ಚಿ ಇಟ್ಟದಾಯ್ತಾ, ಅದಕ್ಕೆ ಅವನಿಗೆ ಮ್ಯಾಟ್ ಹಾಕ್ಬಾರ್ದು. ಅಮ್ಮ ಇಲ್ಲಿ ಗಾರ್ಡನಲ್ಲಿ ಕೆಲಸ ಮಾಡ್ತಿದ್ದಾರೆ, ಈಗ ಸಿಕ್ಕಿದ್ರು. ಅಮ್ಮ, ಓಯ್ ಅಮ್ಮ, ಸಿಟ್ಟು ಬಂದಿದ್ದಿರ್ಬೇಕು, ಹೋಗಿ ಮಾತಾಡ್ಸುವ. Okay, pretty little lady. Hi mummy, good morning. ಮುಲ್ತಲ್ಲ YouTube.
ಈಗ ಎದ್ಯಾ ನೀನು?
ಹಾಂ, ಮತ್ತೆ ಎಷ್ಟು ಗಂಟೆ ಹೇಳುದು?
ಈಗ ಎದ್ಯಾ? ಎಂತ ಮಾಡ್ತಿದ್ಯಾ ನೀನು?
ಯೂಟ್ಯೂಬ್ ಚಾನಲ್ ವಿಡಿಯೋ ಒಂದೊಂದು ಒಂದು ಪ್ರೊಫೆಷನಲ್ ಆ್ಯಕ್ಟ್ ಮಲ್ಪ್ಲೆ
ಈಗ ನೀನು ಹತ್ತುವರೆಗೆ ಎದ್ದು ಈಗ ಯೂಟ್ಯೂಬ್ ವಿಡಿಯೋ ಮಾಡು. ಇಲ್ಲಿ ಬಾ, ಕೆಲಸ ಉಂಟು, ಕತ್ತಿ ತಕೊಂಡ್ ಬಾ.
ಹಾಂ, ಇಂತ ಪ್ರೊಫೆಷನಲ್ ಆ್ಯಕ್ಟ್ ಮಲ್ಪ್ಲೆ ಯೂಟ್ಯೂಬ್ ವಿಡಿಯೋ ಅವನು. ಓಕೆ ಅತ್ತಿ,
ನಾನೀಗ ಹೇಳ್ತೇನೆ ವ್ಯೂವರ್ಸಿಗೆ, ನೋಡಿ ಒಂದು ಕೆಲಸ ಮಾಡುದಿಲ್ಲ ಮನೆಯಲ್ಲಿ.
ಎಂತ ಅಂತ ಹೇಳಿ.
ಹತ್ತುವರೆಗೆ ಎದ್ದು ಈಗ ವಿಡಿಯೋ ಮಾಡ್ತಾ ಇದ್ದಾನೆ ಅವನು.
ಅಲ್ಲ, ಒಳ್ಳೇದಲ್ಲ, ವಿಡಿಯೋ ಮಾಡ್ತಿದ್ದಾರಲ್ಲ.
ಎಂತ ಮಾಡೋದು? ಯಾಕೆ ಬೈಯುದು?
ಹಾಂ,
ಅಲ್ಲ, ಈಗ ಎದ್ದಿದ್ದಾನೆ ನೋಡಿ, ವಿಡಿಯೋ ಮಾಡ್ತಾ ಇದ್ದಾನೆ ನೋಡಿ.
ಹಾಯ್ ಮಮ್ಮಿ, ಇತ್ತೆ ಇತ್ತೆ ಬರ್ತೀನಾ?
ಇಲ್ಲಿ ಬ್ರೂನೋ ಆದ್ರೂ
ಹಾಯ್ ಬನ್ಲ.
ಹಾಯ್.
ನೋಡು, ಬ್ರೂನೋ ಆದ್ರೆ ಎಷ್ಟು ಖುಷಿಯಲ್ಲಿ ಬೆಳಿಗ್ಗೆ ಎದ್ದು ಆ ಮೂರ್ ನಾಲ್ಕು ಗಂಟೆಗೆ ಹೇಳ್ತಾನೆ ಅವನು.
ಯಾರು ಬ್ರೂನೋವ? ಬ್ರೂನೋ ನಾನೇ ಬಿಟ್ಟದು, ಅದಕ್ಕೆ ಖುಷಿಯಲ್ಲಿದ್ದಾರೆ. ಇದೆಲ್ಲ ನಮ್ಮನಿದೆ ಪಾಟ್, ಫುಲ್ ಕಲೆಕ್ಷನ್ ಉಂಟು ಅಲ್ಲ?
ಹ್ಮ್ ಎಂತ
ಹಾಂ, ಎಷ್ಟು ಕಲೆಕ್ಷನ್ ಎಲ್ಲ ಮಾಡಿದ್ದೀರಿ ಹೇಗೆ? ಒಂದು ನರ್ಸರಿ ಓಪನ್ ಮಾಡ್ಬೋದು ಮಾರ್ರೆ, ನರ್ಸರಿ ಓಪನ್ ಮಾಡ್ಬೋದು ಒಂದು ಒಳ್ಳೆ.
ಕಲೆಕ್ಷನ್ ಇಲ್ಲ ಬಾ. ಎಂತ ನರ್ಸರಿ ಎಂತ ಇಲ್ಲ, ಯಾಕೆ ಇಲ್ಲಿ ಜಾಗ ಇಲ್ಲ ನೋಡಿ, ಇಲ್ಲಿ ಬಿಸಿಲಿಲ್ಲ, ಎಂತ ಮಾಡುದು? ಇದು ಪಾಟ್ ಎಲ್ಲ ನೀನು ವಾಶ್ ಮಾಡಲ್ಲ ನೋಡಿ, ಖಾಲಿ ಗಿಡ ಎಲ್ಲ.
ಇದು ಖಾಲಿಯಾ?
ಇದಕ್ಕೊಂದು ನಾಲ್ಕೈದು ಗಿಡ ಹಾಕುವ.
ಇದ್ರಲ್ಲಿದ್ದದ್ದು ಆಂಥೋರಿಯಂ ಎಲ್ಲ ಹೋಯ್ತು, ಇದು ಕೊಳ್ತೋಯ್ತು ಆಂಥೋರಿಯಂ ಎಲ್ಲ.
ಯಾವುದ್ರಲ್ಲಿ?
ಇದಕ್ಕೆ ಸ್ವಲ್ಪ ಗಿಡ ಹಾಕ್ಲಿಕ್ಕುಂಟು.
ಹ್ಮ್
ನೀನು ಸ್ವಲ್ಪ ಮಣ್ಣೆಲ್ಲ ತಾ ಇದಕ್ಕೆ ಹಾಕ್ಲಿಕ್ಕೆ, ಬೇರೆ ಗಿಡ ಹಾಕ್ಲಿಕ್ಕುಂಟು ಈಗ. ನೀನು ಮೊಬೈಲ್ ಇಡು ಆಯ್ತಾ?
ಇದು ಇದು ಹಾಕಿ ನೀವು ಹೂದು ಗಿಡ ಹಾಕಿ, ದಾಸವಾಳ ಗಿಡ. ದೇವರಿಗೆ ದೀಪ ಇಡುವಾಗ ದೇವರಿಗೆ ದೀಪ ಇಡುವಾಗ ಹೂವಿಲ್ಲ ಅಲ್ಲಿ.
ದಾಸವಾಳ ಗಿಡಕ್ಕೆಲ್ಲ ಬಿಸಿಲು ಬೇಕಾ? ಅಲ್ಲಿ ಬಿಸಿಲು ಬೇಕು ಅದಕ್ಕೆ, ಆಗುದಿಲ್ಲ.
ಬಿಸಿಲು ಉಂಟಲ್ಲ ಟೆರೇಸ್ ಮೇಲೆ.
ನೋಡಿ, ನನಗೆ ತುಂಬಾ ಇಷ್ಟದ ಗಿಡ ಅಂದ್ರೆ ಇದು ಆಂಥೋರಿಯಂ.
ಯಾವುದು ಅಂತೋರಿ?
ಇದರಲ್ಲಿ ಆರೆಂಜ್ ಎಲ್ಲ ಇತ್ತು, ನಂದೆಲ್ಲ ಹೋಯ್ತು.
ಇದು ಯಾವ್ದೀಗ? ಇದು ಪಿಂಕಾ? ರೆಡ್ ಪಿಂಕ್.
ಇದು ಒಂದು ರೆಡ್ ಉಂಟು, ಇದೆಲ್ಲ ಪಿಂಕ್ ನೋಡಿ, ಇದೆಲ್ಲ ಪಿಂಕ್.
ಇದು ಬೆಸ್ಟ್ ಮಾರ್ರೆ, ಸತ್ಯ ಹೇಳ್ತೇನೆ, ಇದು ಬೆಸ್ಟ್. ನನ್ಗೆ ಕೆಲಸ ಮಾಡ್ಬೇಕಂತಿಲ್ಲ ಈಗ, ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದ್ರೆ ಆಯ್ತು. ನೀವು ಹೇಳಿ ಹೇಳಿ <laughs> ನೀವು ಹೇಳಿ.
ನನ್ಗೆಲ್ಲ ಸೊಳ್ಳೆಲ್ಲ ಕಚ್ಚಿ ತುರಿಸ್ತಾ ಉಂಟು ಕೈಯೆಲ್ಲ.
ಅಲ್ಲ, ಬೇರೆ ಯಾವ್ದು ಗಿಡ ಒಳ್ಳೆ ಉಂಟು ನೋಡುವ, ಒಂದು ಇಂಟರ್ವ್ಯೂ ಮಾಡುವ ಒಂದು ನಿಮ್ದು. ಇದು ಇದು ಯಾವ್ದು ಗಿಡ ಒಳ್ಳೆ ಉಂಟು? ಸ್ವಲ್ಪ ಇಂಟರ್ವ್ಯೂ ಮಾಡುವ.
ಇದರಲ್ಲೆಲ್ಲ ಹೂ ಬಿಡ್ಲಿಕ್ಕೆ ಶುರು, ಇದಕ್ಕೆಲ್ಲ ಬಿಸಿಲು ಬೇಡ, ಹಾಗೆ ಸ್ವಲ್ಪ ಒಳ್ಳೆ ಆಗಿದೆ ಅಲ್ಲಿ.
ಹ್ಮ್ ಹ್ಮ್ ಪಮ್ಮಿ ಬಲಯ ಅಂತೆ ಮಲ್ಪಲ, ಅಮ್ಮಗೆ ಸಪೋರ್ಟ್ ಮಲ್ಪಲ ಅಂತೆ ಬೇಲೆ ಒಂದೊಂದು
ಅಲ್ಲಡ ಮಲ್ಪವನ ಈ ಈ ಬರೋಡು ಬಲ ಬೇಬಲ ಒಂದಂತೆ ಪಜೀರ್.
ಬಕ್ಕದ ಮುಲ್ಪದಲ್ಲಿ ಪೂ ಬೈದನು ಅಂತೆ ಒಂದಿಟ್ಟು
ಹ್ಮ್
ಒಂದಿಟ್ಟು ಪೂ ಬೈದನು.
ಹ್ಮ್
ಈಗ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ ಪಾಟ್, ಅವರಿಗೆಲ್ಲ ಕೊಡ್ಬೋದು ಒಂದು
ಎಂತ ಪಾಟ್?
ಒಂದು ಪವರ್ ಇದು ಪ್ಲಾಂಟ್.
ಅಲ್ಲ, ಮನೆಯಲ್ಲಿ ಸಣ್ಣ ಸಣ್ಣ ಸ್ವಲ್ಪ ಗಿಡ ಎಷ್ಟು ಜಾಗ ಉಂಟು ಇಟ್ಟರೆ ಒಳ್ಳೇದು, ಗೊತ್ತಾಯ್ತಾ?
ಓಕೆ,
ಅದು ಗಾಳಿಯಲ್ಲಿ ನೋಡಿ ಅಲ್ಲಿ ಅದು ಸ್ನೇಕ್ ಪ್ಲಾಂಟ್ ಎಲ್ಲ ಆಕ್ಚುಲಿ ಒಳ್ಳೇದು, ಮನೆ ಹತ್ರ ಎಲ್ಲ ನಟ್ರೆ ಸ್ವಲ್ಪ.
ಸ್ನೇಕ್ ಪ್ಲಾಂಟ್ ಎಂತ ಇದು? ಹುಲ್ಲು ತೆಗೆಯುವುದಾ?
ಅಲ್ಲ, ನೀನು ಎಂತದ ಅಮಿತ್, ನೀನು ವಿಡಿಯೋ ಮಾಡ್ಕೊಂಡು ಎಂತ ಇಲ್ಲಿ ಕೆಲಸ ಮಾಡಬೇಡ ಇವತ್ತು, ಹುಲ್ಲೆಲ್ಲ ತೆಗೆದು ಬಾ ನೀನು ಸ್ವಲ್ಪ.
ಎಂತಕ್ಕೆ?
ನೋಡು, ಅವಳ ಹತ್ರ ಹೇಳ್ತೀಯ ನೀನು ಮಾಡಂತ ಹೇಳಿ.
ಹೌದು, ನಾನೊಂದು
ನೀನ್ ಬಾ.
ಆದ ಕೆಲಸ ಮೊನ್ನೆ ಮುಂದೆ ಇದೆ ಅದ ಪಜ್ಜಿರ್ಗೆ ಎಪ್ಪುನತ ಪಜ್ಜಿ ಹುಲ್ಲು ತೆಗೆಯುವುದು ಅಷ್ಟೇ ಅಲ್ಲ.
ಆ ಪಜೀರ ಹುಲ್ಲು ತೆಗೆಯುದು, ಅಲ್ಲಿ ಸ್ವಲ್ಪ ಪಾಟ್ ಎಲ್ಲ ವಾಶ್ ಮಾಡೋದು, ಕೆಸರಾಗಿದೆ ಅದು.
ನಾನು ನಿನ್ನೆ ಚಪ್ಪಲ್ ಹಾಕೊಂಡಿದ್ದೇನೆ ಇಲ್ಲಿ.
ಹ್ಮ್
ನಿನ್ನೆ ಚಪ್ಪಲ್ ಹಾಕೊ ಬಂದಿದ್ದೆ.
ನನ್ನ ಚಪ್ಪಲ ಹಾಕೋ, ನೀ ಕೆಲಸ ಮಾಡಿದ್ರೆ ಯಾವ ಚಪ್ಪಲ್ ಬೇಕಾದ್ರೆ ಹಾಕೋ ನಂದು.
ಹೌದು, ಅವನು ಎಸ್ಕೇಪ್ ಆದ್ರೆ ಆಯ್ತು, ಅವನು ಕೆಲಸದಿಂದ ಎಸ್ಕೇಪ್ ಆಗ್ಲಿಕ್ಕೆ ಒಳ್ಳೆ ಐಡಿಯಾ.
ಹಾಗಂತ ಇಲ್ಲ, ಹಾಗಂತ ಇಲ್ಲ.
ಬೆಳಿಗ್ಗೆ ಇಟ್ಕೊಂಡ ಮೊನ್ನೆ ತುಳಸಿ ಕಟ್ಟೆ ಎಲ್ಲ ಅವನೇ ಚಂದ ಮಾಡಿ ತೊಳೆದಿದ್ದಾನ. ತುಳಸಿ ಕಟ್ಟೆ ಮೊನ್ನೆ ದೇವರದಕ್ಕೆ ಪೂಜೆಗೆಲ್ಲ ಒಳ್ಳೆ ಮಾಡಿ ಮಾಡಿದ್ದಾನೆ. ಆದ್ರೆ ಕೆಲ್ ಮನ್ಸಾದ್ರೆ ಮಾಡ್ತಾನೆ.
ಮನ್ಸಾದ್ರೆ ಮನ್ಸು ಮನ್ಸು ಒಳ್ಳೆ ಇರ್ಬೇಕು.
ಆ ಮನ್ಸು ಒಳ್ಳೆ ಇರ್ಬೇಕು, ಮನ್ಸು ಮಾಡ್ಕೊಳ್ಬೇಕು. ಮನ್ಸು ಆಗುವಾಗ ಮಾಡುದಲ್ಲ, ಮನ್ಸು ಮಾಡ್ಕೊಳ್ಬೇಕು ಕೆಲಸ ಮಾಡುವಾಗ.
ಹ್ಮ್ ಎಂತ ಮೋಟಿವೇಶನ್ ಟಾಕ್ಸ್ ಹಾಕ್ಬೇಕು ಈಗ.
ಹ ಹೌದು. ಮತ್ತೆ
ಏ ಒಂದು ಉಂದ ಮಿಂಟ ಒಂದು
ಹತ್ತು
ಅಲ್ಲ,
ಅವು ಒಂದು ಪನ್ಪೆರದ
ಅದೊಂದು ಅದೊಂದು ಸಣ್ಣ ಸಣ್ಣ ಫ್ಲವರ್ ಆಗ್ತದಲ್ಲ ಅಲ್ಲಿ.
ಅಲ್ಲಿ ಫ್ಲವರ್ ಆಗಿದೆ ನೋಡು, ಅಲ್ಲಿ ತೋರ್ಸು.
ಎಲ್ಲಿ
ಅಲ್ಲಿ ನೋಡು, ಓ ಅದು ಫ್ಲವರ್.
ಅಲ್ಲಿ ಅಲ್ಲಿ ಪಿಂಕ್ ಕಲರ್.
ಓ ಇಲ್ಲಿ.
ಇದಾ? ಇದು ಫ್ಲವರಾ?
ಹ್ಮ್
ನಾನು ಹೋಗಿ ನಟ್ಟಿದ್ದೇನೆ, ಕೊಳ್ತೋಯ್ತು ಮಳೆಗೆ.
ಮತ್ತೆ
ನೋಡಿ, ಇದು ಪಪ್ಪಿ ಕೊಟ್ಟದ್ದು ನನಗೆ ಗಿಡ.
ಎಂತ ತಿಂಡಿ ಮಾಡಿದಿರಿ? ನಂಗೆ ತಿಂಡಿ ಆಗಲಿಲ್ಲ. ಓಯ್, ತಿಂಡಿ ಎಂತ ಮಾಡಿದಿರಿ?
ನೋಡಿ, ಇಲ್ಲೊಂದು ಇದೊಂದು ಸಣ್ಣದು ಎಲ್ಲೋ ಕಲರ್ ಫ್ಲವರ್ ನೋಡಿ, ಗೌರಿ ಹೂ.
ಇದು ಗೌರಿ ಹೂ.
ಇದು ನನಗೆ
ಇದೆಲ್ಲ ಸಪ್ರೇಟ್ ಒಂದಿನ ಇಂಟರ್ವ್ಯೂ ಮಾಡುವ, ಇದಕ್ಕೆ ಒಂದು ಸಪ್ರೇಟ್ ಒಂದೊಂದು ದಿನ ಬೇಕು.
ಹ್ಮ್ ಹ್ಮ್
ಇದ್ರಲ್ಲಿ ಇನ್ನೊಂದು ಕಲರ್ ಉಂಟು ಅದು.
ಅಲ್ಲ, ತಿಂಡಿ ಅಂತ ಮಾಡಿದಿರಿ? ನಂಗೆ ಹಸು ಆಗ್ತಾ ಉಂಟು.
ತಿಂಡಿ ದೋಸೆ. ನೀನು ಹತ್ತುವರೆ ಗಂಟೆಗೆ ಎದ್ದು ಊಟದ ಟೈಮ್ ಊಟ ಮಾಡಿ, ನೀನು ತಿಂಡಿ ಅಂತ ತಿನ್ನೋದು ನೀನು.
ಊಟ ಅಂತಕ್ಕೆ ತಿಂಡಿ ತಿಂತೆ, ಮತ್ತೆ ಎರಡು ಗಂಟೆ ಊಟ ಮಾಡುತ್ತೆ. ಎಂತ ಮಾಡುದು ಹೇಳಿ ಮತ್ತೆ?
ಎಲ್ಲರದ್ದು
ಇದು ಗಮ್ಮತ್ತಾಗ್ತದೆ ಸತ್ಯ, ಯೂಟ್ಯೂಬ್ ವೀಡಿಯೋ ಮಾಡ್ಲಿಕ್ಕೆ ಗಮ್ಮತ್ತಾಗ್ತದೆ.
ಹೌದು, ಯಾಕಂತ ಹೇಳಿದ್ರೆ ಎಂತ
ಈಗ ಮೊಬೈಲ್ ಹಿಡ್ಕೊಂಡು ತಿರುಗಿದ್ರೆ ಆಯ್ತಲ್ಲ.
ಸ್ವಲ್ಪ ಕತ್ತಿ ಕೊಡಿ.
ಅಲ್ಲ, ಮೊಬೈಲ್ ಹಿಡ್ಕೊಂಡು ತಿರುಗಿದ್ರೆ ಆಯ್ತಲ್ಲ.
ಕತ್ತಿಯಾ ಎಂತಕ್ಕೆ?
ಹ್ಮ್ ಸ್ವಲ್ಪ ಕೊಡಿ, ಅದೊಂದು ಮರಿ ಉಂಟು ಒಂದು ತೆಗಿತೇನೆ.
ಅಲ್ಲ ಓಯ್, ಯೂಟ್ಯೂಬ್ ವೀಡಿಯೋ ಮಾಡೋದು ಈಸಿ ಅಲ್ಲ, ಮೊಬೈಲ್ ಹಿಡ್ಕೊಂಡು ತಿರುಗಿದ್ರೆ ಆಯ್ತು, ನೀವು ಕಂಟೆಂಟ್ ಕೊಡ್ತೀರಿ ಅಲ್ಲ.
ಹ್ಮ್ ನನಗೆ ಗಿಡ ಎಲ್ಲ ಒಂಚೂರು ಇಷ್ಟ, ಪುರ್ಸೊತ್ತಿರುವಾಗ ಮಾಡುವ ಅಂತೇಳಿ.
ಹಾಂ,
ಆ್ಯಕ್ಚುಲಿ ಉಂಟಲ್ಲ, ಗಿಡದ ಹತ್ರ ಒಂಚೂರು ಕೆಲಸ ಮಾಡಿದ ಮೈಂಡ್ ಸಹ ಫ್ರೆಶ್ ಆಗ್ತದೆ, ಅದು ಗೊತ್ತುಂಟಾ ನಿಮಗೆ? ಮತ್ತೆ ನೋಡಿ, ಎಷ್ಟೇ ಟಯರ್ಡ್ ಆಗಿರ್ಲಿ ನಾವು, ನನಗೆ ಬಂದು ಇಲ್ಲಿ ಒಂಚೂರು ಕೂತ್ಕೊಂಡ್ರೆ ತುಂಬಾ ರಿಲ್ಯಾಕ್ಸ್ ಆಗ್ತದೆ, ಫುಲ್ ಬ್ಯುಸಿ ಇದ್ದಾಗೆಲ್ಲ.
ಹೌದಾ? ಹ್ಞೂ. ಅಲ್ಲ, ಈಗ ಆಲ್ರೆಡಿ ಮೈಂಡ್ ಫ್ರೆಶ್ ಇದ್ರೆ ನನ್ನ ಹಾಗೆ, ನನ್ನ ಮೈಂಡ್ ಆಲ್ರೆಡಿ ಫ್ರೆಶ್ ಉಂಟು ಈಗ.
ಆ ನಿಮ್ಗೆ ಮೊಬೈಲಲ್ಲಿ ಮೊಬೈಲಲ್ಲಿ ಇದ್ರೆ ಅದು ಬೇರೆ ತರ ಫ್ರೆಶ್ ನಿಮ್ಮದು.
ನನಗೆ ಗಿಡ ಹತ್ರ ಬರಬೇಕಂದುಂಟಾ?
ಇದು ನೋಡು, ಇದನ್ನು ಹೀಗೆ ಒಂದು ಬಾಟ್ಲಿ ಹಾಕಿಟ್ರೆ ಇದ್ರಲ್ಲೇ ಚಿಗುರು ಬಂದು ದೊಡ್ಡ ದೊಡ್ಡದಾಗ್ತದೆ.
ಇದಾ ಕೊಡು.
ಎಲ್ಲ ನೋಡು ಗ್ರೀನ್ ಕಲರ್ ಆಗಿ.
ಹಾಂ, ಇದು ಗಿಡ ಬೇಕಾ ನಿಮಗೆ?
ಹ್ಮ್ ಇದು ತೆಗ್ದದ್ದು ನಾನೀಗ.
ಓಕೆ, ಇಟ್ಕೋ.
ನೀರು
ಇದೊಂದು ಹೂ ತೋರ್ಸು. ಇದು ಇದು ಪಮ್ಮಿನಿ ತಗೊಂಡು ಹೋಗಿದ್ದಲ್ಲ ಗಿಡ ಇದು ಹೂವಲ್ಲ, ನಾನು ಮೊನ್ನೆ ನಿನ್ನ ಸ್ಟೇಟಸ್ ಅಲ್ಲಿ ನೋಡಿದೆ.
ಅದು ಆಗಿದೆ ಈಗ ಹೂ ಆಗ್ತದೆ.
ಇದು ನೋಡಿ, ಇದರಲ್ಲೊಂದು ಪರ್ಪಲ್ ಉಂಟು ಕಲರ್, ಎಲ್ಲಿ ಉಂಟು?
ಹೌದು.
ಇದು ಸಹ ಚಂದವ, ಸುಮಾರು ದಿವಸ ಬರ್ತದೆ,
ಪರ್ಪಲ್ ಇಲ್ಲಿ ಉಂಟಲ್ಲ,
ಹ್ಮ್ ಪರ್ಪಲ್ ಕಲರ್ ಇಲ್ಲಿ ಉಂಟು.
ಸುಮಾರು ಟೈಮ್ ಬರ್ತದೆ ಅದು. ಇವನೇ ತೊಳೆದ ತೊಳೆದದ ತುಳಸಿ ಕಟ್ಟೆ ಮೊನ್ನೆ ಚಂದ ಮಾಡಿ.
ಅದೇ ಹಾಗೆ ಪ್ರೊಫೆಷ್ನಲ್ ಅದು,
ಅದೇ ಚೊಂಬು ನೀನು ಕ್ಲೀನ್ ಮಾಡಿ ತೊಳಿಲಿಲ್ಲ ಹಾಗೆ.
ಪ್ರೊಫೆಷ್ನಲ್ ಅದು, ಪ್ರೊಫೆಷ್ನಲ್ ಇದು ಶಂಭು ತೊಳಿಲಿಲ್ಲ ನಾನು.
ಹ್ಮ್ ಚೊಂಬು ಚಂದ ಮಾಡಿ ತೊಳಿ ಈಗ.
ಎಷ್ಟು ತೊಳೆದ್ರೆ ಸಹ ಅಷ್ಟೇ ಗಲೀಜಾಗ್ತದೆ.
ಹ್ಮ್, ಇಲ್ಲೊಂದು ಹೂ ನೋಡು, ಇದೆಲ್ಲ ಚಂದ ಆಗ್ತದೆ. ಅದು ಇದು ಚೋಪಳ ಹೂವು ಚಂದ.
ಈಗ ಒಂದು ಪಾಟ್ ಮಾಡಿ ಕೊಡ್ತೀರಾ ನನಗೆ?
ಎಂತಕ್ಕೆ
ನನ್ನ ಮ್ಯಾಮಿಗೆ ಒಂದು ಗಿಫ್ಟ್ ಮಾಡ್ತೆ,
ಕೇಪು ಕೇಪುಳಗೆ
ಕೇಪುಳದಲ್ಲಿ ಒಂದು ಯೆಲ್ಲೋ ಕಲರ್ ಇತ್ತ, ಎಲ್ಲಿ ಹೋಯ್ತು? ಆಚೆ ಸೈಡ್.
ಮಾಡಿ ಕೊಡ್ತೀರಾ?
ಯಾವ ಮ್ಯಾಮ್ಗೆ?
ಒಳ್ಳೆ ಮ್ಯಾಮ್ ಹೆಸರು ಹೇಳಲಿಕ್ಕೆ ಆಗುದಿಲ್ಲ, ನಾನು ಕೊಡ್ತೆ.
ಯಾವ ಮ್ಯಾಮ್ಗೆ? ಹ್ಮ್
ಇದೆಲ್ಲ ದೊಡ್ಡದಿದ್ಯಾ?
ಯಾವುದು?
ಯಾವುದು? ಅದೆಲ್ಲ ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಲಿಕ್ಕೆ ಉಂಟಾ, ಅದು ತುಂಬಾ ಗಲೀಜಾಗಿದೆ ಅಲ್ಲ ನೋಡು, ಪಾಟ್ ಎಲ್ಲ ಮೊನ್ನೆ ಎಲ್ಲ.
ಗಲೀಜಾಗಿದ್ರೆ ಹೂವು ನೋಡ್ಲಿಕ್ಕೆ.
ಹ್ಮ್ ಅಲ್ಲೆಲ್ಲ ತೋಟ ಕ್ಲೀನ್ ಮಾಡ್ಲಿಕ್ಕೆ ಉಂಟು, ತೆಂಗಿನ ಬುಡಹ ಮಾಡ್ಲಿಕ್ಕೆ ಉಂಟು ಇನ್ನು.
ಚಿನ್ನ, ಇದ್ರಲ್ಲಿ ಕಲರ್ ಕಲರ್ ಉಂಟಲ್ಲ, ಇದು ಕಲರ್
ಹಾಂ ಹ್ಞೂ ಹಾಗೆ colour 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 colour.
ಅಲ್ಲ, ನಾನು ಅಂಗಡಿ ಹತ್ರ ಉಂಟು.
Pink colour, ಇದರಲ್ಲಿ ರೆಡ್ ಕಲರ್, ಇದು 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 ಒಂದು ಚಂದ ಉಂಟು.
ಹ್ಮ್
ಇದು
ಅದ್ರಲ್ಲಿ ಹೂ ಆಗ್ಲಿಲ್ಲ ಅದು ನೋಡು, ಮೊನ್ನೆ ಎಷ್ಟು ದಿವಸ ಆಯ್ತಾ ಅಂತ ಹೇಳಿ, ಇದಕ್ಕೆ ಬಿಸಿಲು ಬೇಕಾಯ್ತಾ, ತಗೊಂಡೋಗಿ ಒಂಚೂರಲ್ಲಿ ಇಡು ಬಿಸಿಲು ಹತ್ರ ಅಂತ ಹೇಳಿದ್ದೇನೆ. ನೋಡಿ ಇರ್ಲಿಲ್ಲ ಅದು, ಹೂ ಆಗುದಿಲ್ಲ ಅದು, ಬಿಸಿಲು ಬೇಕು ಅದಕ್ಕೆ. ಸರಿ, ನೀರು ಕಡಿಮೆ ಈ ಗಿಡಕ್ಕೆಲ್ಲ.
ಬಿಸಿಲು ಬೇಕಂತ ಈಗ ಎಂತ ಮಾಡೋದು ನಾನು?
ಇದು ಮತ್ತೆ ಒಂದು ನೀರು ಹಾಕ್ಲಿಕ್ಕೆ ಹೇಳಿದೆ. ಒಟ್ರಾಶಿ ಯಾವ ಗಿಡಕ್ಕೆ ಎಷ್ಟು ನೀರು ಹಾಕ್ಬೇಕು ಗೊತ್ತಾಗುದಿಲ್ಲ. ಒಟ್ರಾಶಿ ಪೈಪ್ ದಪ್ಪ ಸ್ಟಾರ್ಟ್ ಮಾಡಿ ಬಿಡ್ತೆ, ಎಷ್ಟು ಗಿಡ ಹಾಳಾಗ್ತದೆ ಗೊತ್ತುಂಟಾ?
ಅಲ್ಲ, ನಾನು ನೀರು ಹಾಕ್ಬೇಕಂತಿಲ್ಲ, ಈಗ ಮಳೆ ಬರ್ತುಂಟಲ್ಲ.
ಈಗಲ್ಲ, ಮಳೆ ಬರ್ಲಿ ಬರುವಾಗ ಬ- ಬರದಾಗ ನೀನು ಹಾಗೆ ಮಾಡ್ತೀಯ.
ಮತ್ತೆ ನೋಡೋದು ವಿಡಿಯೋಗೆ ವಿಡಿಯೋಗೆ ಹೇಳಬೇಡಿ ಈಗ.
ಯಾಕೆ?
ಮತ್ತೆ ಹೇಳು.
ವಿಡಿಯೋಗೆ ಹೇಳ್ಬೇಕು, ಇದ್ದದ್ದು ಇದ್ದಾಗೆ ಹೇಳ್ಬೇಕು ಅಲ್ವಾ ಫ್ರೆಂಡ್ಸ್, ಅಲ್ವಾ?
ನೀರು ಹಾಕ್ತೇನಲ್ಲ ಅಟ್ಲೀಸ್ಟ್. ನೀರು ಹಾಕಿ ಕೆಲವರು ನೀರು ಸಾಕುದಿಲ್ಲ.
ನೀರ ಹ್ಮ್
ಎಂತ ಒಂದು ಮೊನ್ನೆ ಒಂದು ನಿನ್ನೆ ಒಂದು ಕಮೆಂಟ್, ನಿಮ್ಮ ನಿಮ್ಮ ಎರಡನೇ ಮಗ ಎಂತ ಕಮೆಂಟ್ ಅದು ನಾನು ನೋಡಿದೆ.
ನೋಡಿ ದೊಡ್ಡ ಲೀವ್ಸ್. ಎಂತ ಕಮೆಂಟ್? ಎರಡನೇ ಮಗ ಫುಲ್ ಡಿಮಾಂಡ್ ಅಲ್ಲವ ಸತ್ಯ.
ಎರಡನೇ ಮಗ ಫುಲ್ ಕಾಮಿಡಿ ಅಂತೆ.
ಎರಡು ಎರಡನೇ ಮಗಗೆ ಫುಲ್ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇದ್ದಾರೆ.
ಅವನ್ ಸ್ವಲ್ಪ ನಾಚಿಕೆ ಅವನಿಗೆ ವಿಡಿಯೋಗೆ ಬರ್
ಅವನು ಎರಡನೇ ಮಗ ಇದ್ರೆ ಒಳ್ಳೇದು, ವಿಡಿಯೋ ಒಳ್ಳೇದಾಗ್ತದೆ ಅಂತ.
ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಕರೆಯುವ ನಾನೇ. ನೆಕ್ಸ್ಟ್ ಇಲ್ಲಿ ಕ್ಲೀನಿಂಗ್ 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 ಮಾಡಿಸುವ.
ಅವನ್ ಬರುದಿಲ್ಲ, ಅವನಿಗೆ ನಾಚಿಕೆ ಜಾಸ್ತಿ ಅವನಿಗೆ.
ನಾ ವಿಡಿಯೋ ಮಾಡ್ತೆ, ಅವನು ಸ್ವಲ್ಪ ಕ್ಲೀನ್ ಮಾಡಲಿ, ನಾನು ವಿಡಿಯೋ ಮಾಡ್ತೆ.
ಆ ಅವನ್ ಪಾಪ ಮೊನ್ನೆ ಸುಮಾರು ಮಾಡಿದಾನೆ ಆಯ್ತಾ ಕೆಲಸ ಎಲ್ಲ.
ನಾ ಮಾಡಲಿಲ್ಲ, ನಾ ಮಾಡಿದ್ದಲ್ಲ, ಅಪ್ರಿಷಿಯೇಷನ್ ಇಲ್ಲ.
ಆ, ನೀನ್ ಸಹ ಮಾಡಿದ್ಯಾ ಹೇಳಿ. ಆದ್ರೆ ನೀನೀಗ ಇವತ್ತೀಗ ನಾನು ಎಷ್ಟು ಕರ್ದೆ ನಿಂಗೆ?
ಇವತ್ತು ಎಂತ ಆಯ್ತು ಗೊತ್ತುಂಟಾ? ನಿನ್ನೆ ಮಲಗುದು ಸ್ವಲ್ಪ ಲೇಟ್ ಆಯ್ತು.
ನೀ ಡೈಲಿ ನಿನ್ನೆ ಎಂತ ಟಿವಿ ಎಂತಲ್ಲ ಪಮ್ಮಿ, ಟಿವಿ ಸ್ವಿಚ್ ಹಾಕಿ ಆ, ಹಾಗೆ ಮಲಗ್ತಾನೆ ನಿದ್ದೆ ಬಂದ್ರೆ.
ಬೆಳಗ್ಗೆ
ಹಾ, ಬೆಳಿಗ್ಗೆ ಅಪ್ಪ ಬಂದ್ ಮಾಡುದು. ಹಾಲಿಟ್ರೆ ಹಾಲ್ ಸಹ ಅಲ್ಲೇ ಇರ್ತದೆ, ಕುಡಿದಿಲ್ಲ. ಹಾಲು ಕುಡಿ ಹಾಲು ಕುಡಿ ಅಂತ ಹೇಳಿದ್ರೆ ಅಲ್ಲೇ ಇರ್ತದೆ ಹಾಲ್ ಸಹ.
ಹೌದಣ್ಣ?
ಕಟ್ ಮಾಡುವ ಇದು ಇದು ಪಾರ್ಟ್ ಕಟ್ ಮಾಡ್ತೆ. ಎಲ್ಲಾದ್ರೂ ಇದು ಆ್ಯಡ್ ಆಗಿದ್ರೆ ಗ್ಯಾರಂಟಿ ನಮ್ಮ ಎಡಿಟ್ ಮಾಡಿದೆ ಅಂತೇಳಿ ಅರ್ಥ.
ಹ್ಮ್
ಗಿಡ ನೋಡುವಾಗ ಖುಷಿ ಆಗ್ತದೆ, ಗಿಡ ಎಲ್ಲ ನೋಡುವಾಗ.
ಹಾಂ, ಅದೇ ಅದೇ ನನಗೆ ಸಹ ನೋಡೋ ಖುಷಿ ಆಗ್ತದೆ,
ಮಾಡುವ ಕಷ್ಟ ಆಗ್ತದಲ್ಲ.
ಮ ನೋಡ್ಲಿಕ್ಕೆ ಮಾತ್ರ ಖುಷಿ.
ಹ್ಮ್
ಇದಕ್ಕೆಲ್ಲ ಬಿಸಿಲ
ಇದಕ್ಕೆ ಸಹ ಜಾಸ್ತಿ ಬಿಸಿಲಿಲ್ಲ. ಇದಕ್ಕೆ ಬಿಸಿಲಲ್ಲಿ ತುಂಬಾ ಇಡ್ಲಿಕ್ಕಿಲ್ಲ, ಇದು ಸ್ವಲ್ಪ ಬಿಸಿಲು ಸ್ವಲ್ಪ ನೆರಳು ಬೇಕು ಇದಕ್ಕೆ. ಇದಕ್ಕೆ ಮತ್ತೆ ತುಂಬಾ ಮಣ್ಣು ಸಹ ಅಲ್ಲ, ಸ್ವಲ್ಪ ಇದೆಲ್ಲ ಕೋಕೋ ಪೀಟ್ ಎಲ್ಲ ಹಾಕಿ ಹಾಕಿದ್ರೆ ಒಳ್ಳೆ ಆಗ್ತದೆ. ಇದು ಎಲೆ ಮೆಡಿಸಿನಿಗೆ ಹೋಗ್ತದಂತೆ. ಮೊನ್ನೆ ಪಾಟ್ಸ್ ಎಲ್ಲರೊಬ್ರು ಬಂದಿದ್ರು.
ತುಂಬಾ ಕಾಸ್ಟ್ಲಿ ಇದು, ಒಂದು ಗಿಡಕ್ಕೆ ತ್ರೀ ಫಿಫ್ಟಿ ಹಾಗೆ ಉಂಟು.
ಹ್ಮ್ ಹೌದು, ತ್ರೀ ಫಿಫ್ಟಿ ಫೋರ್ ಫಿಫ್ಟಿ ಉಂಟು.
business ಬಿಸ್ನೆಸ್ ಮಾಡುವ ಆಂಥೋರಿಯಂ
ಹ್ಮ್ ಬಿಸ್ನೆಸ್ ಮಾಡುವ. ಮರಿ ಹಾಕ್ತದೆ ಇದು ಮತ್ತೆ?
ಎಂತ ಮರಿ ಹಾಕಿ ಮರಿ ಹಾಕುದಂತೆ.
ಹೌದು
ಅಲ್ಲ, ಮರಿ ಹಾಕ್ತದೆ.
ಹೌದು ಉಂಟು ನೋಡು, ಸಣ್ಣ ಗಿಡ ಎಲ್ಲ ಇರ್ತದೆ ಒಂದು ಇಲ್ಲಿ.
ಅವು ಮರಿ ಹಾಕೊಂಡು ಬಂದದ್ದು.
ಅದು ನಾನು ಮೊನ್ನೆ ರೀಪಾಟಿಂಗ್ ಎಲ್ಲ ಮಾಡಿದ್ದೇನೆ. ಇದರಲ್ಲೆಲ್ಲ ಉಂಟು ನೋಡು, ಹೀಗೆ ತೆಗೆದ್ರೆ ಆಯ್ತದ್ದು, ತೆಗೆದು ಹಾಕಿದ್ರೆ ಆಯ್ತು. ಇದು ಸ್ವಲ್ಪ ಲೈಟ್ ಪಿಂಕ್ ಉಂಟು, ಇದು ಸಹ ಪಿಂಕ್.
ಇನ್ನೊಂದು ಆರೆಂಜ್ ಇದು ಬ್ರೀಡ್ ತಗೊಂಬನ್ನಿ.
ಆರೆಂಜ್ ರೆಡ್ ಅಲ್ಲಿ ಸಹ ಅದು ಒಂದು ಮರೂನ್, ಅದು ತುಂಬಾ ಡಾರ್ಕ್ ಶೇಡ್.
ಇದು ಇದು ಭಾರಿ ರೆಡ್ ಚಂದ ಉಂಟು.
ಅಲ್ಲ, ಇನ್ನು ಆರೆಂಜ್ ಬ್ರೀಡ್.
ಸ್ವಲ್ಪ ಇದು ಸ್ವಲ್ಪ ಮಿಕ್ಸ್ ಗ್ರೀನ್ ಮತ್ತೆ.
ಎಷ್ಟು ದಿನ ಇರ್ತದೆ ಹೂ ಇದು?
ತುಂಬಾ ದಿವಸ ಇರ್ತದ, ಚಂದ ಮಾಡಿ ನೋಡ್ಬೇಕು ಗಿಡ ಎಲ್ಲ, ಒಳ್ಳೆ ಆಗ್ತದೆ, ಖುಷಿ ಆಗುದಿಲ್ವಾ?
ಹ್ಮ್ ಇದೊಂದು ನೋಡು, ಇದೊಂದು ನೋಡ, ಪಿಂಕು ಅಲ್ಲ ಒಂಥರ ಗ್ರೀನು ಅಲ್ಲ, ಗ್ರೀನ್ ಮತ್ತೆ ಪಿಂಕ್ ಮಿಕ್ಸ್.
ಹ್ಮ್ ಇದು ಫೇಸ್ ಲಿಲ್ಲಿಯಾ?
ಹಾ.
ಫೇಸ್ ಲಿಲ್ಲಿ ಇದು ಇದು ಇದಾಗುದಿಲ್ಲ
ಇದೆಲ್ಲ ತೋರಿಸಿ.
ಎಂತ
ಎಂತ ಆಗ್ತದೆ? ಓಪನ್ ಆಗುದಿಲ್ವಾ ಇದು?
ಓಪನ್ ಆಗ್ತದೆ, ಎರಡು ಮೂರು ದಿವಸ ಬೇಕಲ್ಲ.
ಓಪನ್ ಆಗಿ ಹೀಗೆ ಆಗ್ತದಾ?
ನೋಡಲ್ಲಿ ಕಾಣುದಿಲ್ವಾ?
ಹಾ, ಇಲ್ಲಿ ಉಂಟಲ್ಲ. ಅದೇ ಮಾರ್ರೆ, ನಾನು ಮನೇಲಿ ಸ್ವಲ್ಪ ಜಾ ಕಮ್ಮಿ ಟೈಮ್ ಇರುದಲ್ಲ, ಅದಕ್ಕೆ ಅದು ಹೂವೆಲ್ಲ ನೋಡ್ಲಿಕ್ಕೆ ಸಿಗುದಿಲ್ಲ.
ಅದಕ್ಕೆ ನಿನ್ನ ನಾನು ಕರಿತಾ ಇರೋದು ಆ ಕೆಲ್ಸಕ್ಕೆ ಈ ಕೆಲ್ಸಕ್ಕೆ. ಎಲ್ಲ ಕೆಲಸ ಸಹ ಕಲಿಬೇಕು, ಗೊತ್ತಾಯ್ತಾ? ಹುಡ್ಗ ಆಗ್ಲಿ ಹುಡುಗಿ ಆಗ್ಲಿ
ಇದು ನೋಡು,
ಹ್ಮ್
ಎಲ್ಲ ಸಹ ಗೊತ್ತಿರ್ಬೇಕು.
ಅದೆಲ್ಲ ಬಿಡು.
ಮನೆ ಗುಡ್ಸುದು, ಒರ್ಸುದು, ಪಾತ್ರೆ ತೊಳೆಯುದು ಎಲ್ಲ ಸಹ.
ಇದನ್ನು ಇದನ್ನು ನೋಡಿದ್ಯಾ?
ಯಾಕಂದ್ರೆ ಇಂಡಿಪೆಂಡೆಂಟ್ ಆಗಿರುವಾಗ ಮಾಡ್ಲಿಕ್ಕೆ ಗೊತ್ತಿರ್ಬೇಕು ನಿಮ್ಗೆ.
ಎಲ್ಲ ಬರ್ತದೆ ನನಗೆ. ಎಂತ ಕೆಲಸನ ನಾ ಮಾಡ್ತೇನಲ್ಲ ಎಲ್ಲ.
ಹ್ಮ್
ನಾ ಇಂಡಿಪೆಂಡೆಂಟ್ ಮ್ಯಾನ್ ಈಗ.
ಮಾಡ್ತೀಯ ಮಾಡ್ತೀಯ ಆದ್ರೆ ಸ್ವಲ್ಪ ಒಂದೊಂದ್ಸರಿ ಉದಾಸೀನ ಮಾಡ್ತೀಯ ನೀನು.
ಸಾಸಿನ
ಮತ್ತೆ ನಿಂಗೆ ಹತ್ತು ಸರಿ ಅದಲ್ಲೊಂದು ಲೈಟ್ ಪಿಂಕ್ ಸಹ ಉಂಟಾ? ಎಲ್ಲ ನೋಡು.
ಲೈಟ್ ಇಲ್ಲ, ಇಲ್ಲಿ ಎಲ್ಲ
ಆ
ಇದು ಅಲ್ಲರ.
ರೆಡ್ ಮತ್ತೆ ಪಿಂಕ್.
ಪಿಂಕ್ ಇಲ್ಲ, ಲೈಟ್ ಪಿಂಕ್.
ಮತ್ತೆ ಸ್ವಲ್ಪ ಮೋಟಿವೇಶನ್ ಕೊಡಿ ವ್ಯೂವರ್ಸಿಗೆ.
ಎಂತ ಅಲ್ಲ, ಮೋಟಿವೇಶನ್ ನಿಂಗೆ ನಾನು ಇಷ್ಟು ಹೇಳ್ತೇನೆ, ಆದ್ರೆ ನೀನ್ ಸಹ
ಹೇಗೆ? ಅಲ್ಲ, ವ್ಯೂವರ್ಸ್ ಅಟ್ಲೀಸ್ಟ್ ಅದು ಅವರಿಗೆ ಸಹ ಗೊತ್ತಾಗ್ಬೇಕು ನನ್ನ ಅಮ್ಮ ಎಷ್ಟು ಮೋಟಿವೇಟ್ ಮಾಡ್ತಾರೆ ಅಂತೇಳಿ. ಮತ್ತೆ ನಾನು ಮೋಟಿವೇಟ್ ಆಗುದಿಲ್ಲ ಅಷ್ಟೇ
ಅಲ್ಲ, ಮೋಟಿವೇಶನ್ ಅಂದ್ರೆ ಅವರಿಗೆ ಬರ್ಬೇಕಷ್ಟೇ, ಯಾರು ಹೇಳಿ ಮೋಟಿವೇಶನ್ ಆಗುದಂತೇಳಿ ಇಲ್ಲ, ಅವರ ಮನಸ್ಸಿಗೆ ಬರ್ಬೇಕು ನಾವೇನಾದ್ರೂ ಮಾಡ್ಬೇಕಂತೇಳಿ.
ಅಲ್ಲ. ಹ್ಮ್ ಹ್ಮ್
ಹಾಗಿದ್ರೆ ಆಗ್ತದೆ. ಚಾಲೆಂಜ್ ತಗೊಳ್ಬೇಕು ಲೈಫಲ್ಲಿ. ಕಷ್ಟ ಆಗ್ತದೆ ಕೆಲವೆಲ್ಲ, ಆದ್ರೆ ಕಷ್ಟ ಅಂತ ಎಣ್ಸ್ಕೊಳ್ಬಾರ್ದು, ಎಂತಾದ್ರೂ ಮಾಡ್ಬೇಕು.
ಮಾಡ್ಬೇಕಲ್ಲ.
ಹಾ, ಈಗ ನನ್ಗೆ ಈಗ ಆ ಪಾರ್ಲರಲ್ಲಿ ಸಹ ಬ್ಯುಸಿ ಆಗ್ತದೆ, ಮನೇಲಿ ನಿನ್ಗೆ ನೋಡು ಬೆಳಿಗ್ಗೆ ತಿಂಡಿ ಅಡಿಗೆ ಅಂತೇಳಿ ಅದಾಗ್ತದೆ.
ಹ್ಮ್ ಕೆಲವು ಸತಿ ನಾ ಮಾಡ್ತೇನಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತೇನಲ್ಲ, ಸತ್ಯ ಹೇಳಿ.
ಆದ್ರೂ ಸಹ ಸ್ವಲ್ಪ ಟೈಮ್ ನಾನೀಗ ಹಾ ಅಲ್ಲ, ನೀನು ಎಂತ ಹತ್ತುವರೆಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡ್ತೀಯ ಕೆಲವು ಸರ್ತಿ?
ಅಲ್ಲ, ಕೆಲವು ಸತಿ ನಾ ಮಾಡುದಿಲ್ಲ ಬ್ರೇಕ್ಫಾಸ್ಟ್.
ಯಾವಾಗ ನಾನ್ ಡ್ರೆಸ್ಸಿಂಗ್ ಎಲ್ಲ ಹೋದಾಗ ಮಾಡ್ತೇ ಇರ್ಬೇಕು ಸ್ವಲ್ಪ ಬ್ರೆಡ್ ಆಮ್ಲೆಟ್ ಎಲ್ಲ.
ಹಾ, ಮತ್ತೆ ಅದೆಲ್ಲ ಹೇಳಿ ಸ್ವಲ್ಪ.
ಡ್ರೆಸ್ಸಿಂಗ್ ಎಲ್ಲ ಅರ್ಧ ಮೂರು ಗಂಟೆ ನಾಲ್ಕು ಗಂಟೆ ಹೋದ್ರೆಲ್ಲ ಒಂಚೂರು ಅಪ್ಪನಿಗೆ ಬ್ರೆಡ್ ಆಮ್ಲೆಟ್ ಮಾಡಿ ಕೊಡ್ತೀಯ.
ಬೇರೆ ಅವಲಕ್ಕಿ, ಬಜೀರ್ ಕಾಲಪ್ಪ.
ಬೇರೆ ಎಂತ ಮಾಡ್ತೀಯ? ಹಾ, ಅವಲಕ್ಕಿ ಮಾಡ್ತೀಯ. ಹಾ, ಬಜ್ಜಿಲ್ಲ ಹಾಕೋಣ. ಅದೆಲ್ಲ ಗೊತ್ತಿರ್ಬೇಕಲ್ಲ ಸಣ್ಣ ಸಣ್ಣದು ವಿಷಯ.
ಹ್ಮ್
ಮತ್ತೆ ನೀವು ಎಣಿಸ್ಬಾರ್ದಲ್ಲ ಅಮ್ಮ ಎಂತ ಸಹ ಕಲಿಸ್ಲಿಲ್ಲ ಮಕ್ಕಳಿಗೆ.
ಅಬ್ಬಾ, ನಾನು ಕಲಿದಲ್ಲಿ ಎಕ್ಸ್ಪರ್ಟ್ ಮಾತ್ರ, ಮಾಡುದಲ್ಲಿ ಕ- ಕಮ್ಮಿ.
ಆ
ಅಂದರೆ ಉದಾಸೀನ ಸ್ವಲ್ಪ ನನಗೆ.
ಹ್ಮ್ ಉದಾಸೀನ ಎಲ್ಲ ಬಿಡ್ಬೇಕಾ? ಇದು ನೋಡುದು ನೆಲನೆಲ್ಲಿ ಗಿಡ, ಇದೆಲ್ಲ ಕಷಾಯಕ್ಕೆಲ್ಲ ಒಳ್ಳೇದು ಇದು. ಜ್ವರಕ್ಕೆಲ್ಲ ಮುಂಚೆ ಕೊರೋನಾ ಟೈಮ್
ಇದೆಲ್ಲ ನೀವು ಸಪ್ರೇಟ್ ಮಾಡಿ ವಿಡಿಯೋ. ನಾನು ಬಂದದ್ದು ಈಗ ನಿಮ್ದು ಎಷ್ಟು ಕ್ಲೀನ್ ಮಾಡಿ ತೋರಿಸ್ಲಿಕ್ಕೆ.
ಅಲ್ಲ, ಇದು ಈಗ ನಾನು ಇದು ತುಂಬಾ ಆಗ್ತದ ಇದು ಪಾಟಲ್ಲೆಲ್ಲ, ಅದಕ್ಕೆ ನಾನು ಅದು ತೆಗೆಯುದು ನೋಡು, ಇಲ್ಲೆಲ್ಲ ಒಳಗೆಲ್ಲ ಆಗ್ತದೆ ಅದು. ಮತ್ತೆ ಆ ಗಿಡ ಒಳ್ಳೆ ಬರುದಿಲ್ಲ, ಅದಕ್ಕೆ ತೆಗಿತೇನೆ.
ನಾ ಬಂದದ ರೀಸನ್ನೇ ಈಗ ನೀವು ಕ್ಲೀನಿಂಗ್ ಮಾಡೋದು ತೋರಿಸುವ ಅಂತೇಳಿ.
ಹ್ಮ್ ನೀನೀಗ ಕ್ಲೀನಿಂಗ್ ಆಚೆ ಆಚೆ ಸೈಡ್ ಸುಮಾರು ಉಂಟು ಇನ್ನು ಕ್ಲೀನ್ ಮಾಡ್ಲಿಕ್ಕೆ, ನೀನ್ ಬಾ ಈಗ.
ಈಗ ಈಗ ಹಾಂ, ಬರುದಿಲ್ಲ.
ಹ್ಮ್
ಇನ್ನು ಬಿಸಿಲಲ್ಲಿ ಮಾಡಬಾರ್ದು, ಟ್ಯಾನ್ ಆಗ್ತದೆ ಬಾಡಿ. ನಿಮಗೆ ಗೊತ್ತುಂಟಲ್ಲ ಬ್ಯೂಟಿಷಿಯನ್ಗೆ.
ಯಾರು ನಾವು ಬಿಸಿಲೆಲ್ಲ ಸ್ವಲ್ಪ ವಿಟಮಿನ್ ಡಿ ಸಹ ಸಿಗ್ತದೆ ಬಿಸಿಲಲ್ಲಿದ್ರೆ.
ಅದು ಬೆಳಿಗ್ಗೆ ಬೇಗ, ಮಧ್ಯಾಹ್ನ ಸಣ್ಣ.
ಹಾ, ಬೆಳಿಗ್ಗೆ ಬೇಗ, ಅದಕ್ಕೆ ನಾನು ನಿಂಗೆ ಬೆಳಿಗ್ಗೆ ಬೇಗ ಎದ್ದು ಬಾ ಅಂತ ಹೇಳಿದ್ದು.
ಹ್ಮ್ ನಾಳೆ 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 ಬರುತ್ತೆ.
ನೀನು ಎಂತ ನಾಳೆ, ನೀನ್ ದಿವಸ ಅಷ್ಟೇ ನಾಳೆ.
ಲೆತ್ತಿನಿ ಲೆತ್ತಿನ ಮಾರೆ, ಲೆತ್ತಿನಿ ಲೆತ್ತಿನ. ಇಲ್ಲ ಬಲ, ಇಲ್ಲ ಬಲ ಕುಲ್.
I good boy.
Second ಬರಿ ಯಾ ಪಣ್ಣು ಇದೆ ಕುಲ್ಲ.
ಕುಲೆ ವಾ ಗುಡ್.
ಗುಡ್ ಬಾಯ್.
ಸೆಕೆಂಡ್ ಕೊರ್ಲೆ ಮಗ. ವಾ ಗುಡ್. ತುಲ ಸೆಕೆಂಡ್ ಕೊಪ್ಪೆ ತುಲೆ ಬ್ರೂನು. ಹೈ ಫೈ ಕೊರ್ಲೆ ಮಗ. ವಾವ್.
ಲಾಸ್ಟಿಗೆ ವಿಡಿಯೋ ಎಂಡ್ ಮಾಡೋದಾದರೆ
ಲಾ ಲಾಸ್ಟಿಗೆ ಎಂಡ್ ಮಾಡೋದಾದ್ರೆ ಎಂತ?
ಎಂತಾದ್ರೂ ನಿಮ್ಮದು ಡೈಲಾಗ್ ಇರ್ತದಲ್ಲ, ಯಾವ್ದು ಸಹ ಹೇಳಿ.
ನಮ್ಮದು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ.
ಹಾಗೆ ಯಾರೆಲ್ಲ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಬಾಯ್.